My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
today you may be a dry land.
ನೀವು ಮರುಭೂಮಿಯಲ್ಲಿ ಎಂದು ಇರಬಹುದು.
You may say everything is dry.
ಎಲ್ಲವೂ ನನ್ನ ಜೀವಿತದಲ್ಲಿ ಒಣಗಿದೆ ಎಂದು ಹೇಳಬಹುದು.
My life is dried up.
ನನ್ನ ಜೀವಿತ ಒಣಗಿ ಹೋಗಿದೆ, ನನಗೆ ಜೀವವಿಲ್ಲ ಎನ್ನಬಹುದು.
I have no life. But God wants to make you a watered garden.
ಆದರೆ ದೇವರು ನಿಮ್ಮನ್ನು ತಂಪಾದ ತೋಟವನ್ನಾಗಿ ಮಾಡುವುದಕ್ಕೆ ಬಯಸುತ್ತಾನೆ.
Every blessing,
ಪ್ರತಿ ಆಶೀರ್ವಾದಗಳು, ಜೀವ, Ananda
life, joy shall multiply in your life from today.
ಇಂದಿನಿಂದ ನಿಮ್ಮ ಜೀವಿತದಲ್ಲಿ ಅವು ಹೆಚ್ಚಾಗಲಿ.
For that, according to Isaiah fifty-eight eleven,
ಅದಕ್ಕಾಗಿ ಯೆಶಾಯ ಐವತ್ತೆಂಟು ಹನ್ನೊಂದರ ಪ್ರಕಾರ
the Lord will guide you continually.
ಯೆಹೋವನು ನಿನ್ನನ್ನು ನಿತ್ಯವೂ ನಡೆಸುವನು,
He will satisfy your desire in a sun-scorched land
ಸೆಕೆಯುಳ್ಳ ಭೂಮಿಯಲ್ಲಿ ನಿಮ್ಮ ಪ್ರಾಣವನ್ನು ತೃಪ್ತಿಪಡಿಸುವನು
and make you a watered garden.
ಮತ್ತು ನಿಮ್ಮನ್ನು ತಂಪಾದ ತೋಟವನ್ನಾಗಿ ಮಾಡುವನು.
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
I'd like to share a wonderful testimony.
ನಾನು ಅದ್ಭುತ ಸಾಕ್ಷಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ.
Magendran from Tirunelveli.
ತಿರುನಲ್ವೇಲಿಯಿಂದ ಮಗೇಂದ್ರನ್
He had nothing to do with Christ. He never knew Jesus.
ಕ್ರಿಸ್ತನ ಕುರಿತಾಗಿ ಅಥವಾ ಯೇಸುವಿನ ಕುರಿತಾಗಿ ಅವರಿಗೆ ಏನೂ ಗೊತ್ತಿರಲಿಲ್ಲ.
He was drinking, was an alcoholic.
ಅವನು ಕುಡಿಯುತ್ತಾ ಇದ್ದನು ಮತ್ತು ಮದ್ಯವ್ಯಸನಿಯಾಗಿದ್ದನು
Parents were terribly distressed.
ಮತ್ತು ತಂದೆ ತಾಯಿಗಳು ಬಹಳ ಒತ್ತಡಕ್ಕೆ ಒಳಗಾದರು.
He was disobedient.
ಅವನು ಅವಿಧೇಯನಾಗಿದ್ದನು ಮತ್ತು
And because of that, one of his relatives said, I will help you to come out of this.
ಆ ಕಾರಣದಿಂದಾಗಿ ಅವನಿಗಿರುವ ಒಬ್ಬ ಸಂಬಂಧಿಕನು ಇದರಿಂದ ಹೊರಗೆ ಬರುವುದಕ್ಕೆ ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳಿದನು.
And he brought him straight to the Jesus Calls Prayer Tower
ಅವನನ್ನು ನೇರವಾಗಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಕರೆತಂದನು
and enrolled him as the Jesus Calls young partner.
ಮತ್ತು ಅವನನ್ನು ಯೇಸು ಕರೆಯುತ್ತಾನೆ ಯುವ ಪಾಲುದಾರನಾಗಿ ಮಾಡಿದನು.
And the prayer intercessors prayed over him
ಮತ್ತು ಅವನಿಗಾಗಿ ಪ್ರಾರ್ಥನಾ ವಿಜ್ಞಾಪನೆಗಾರರು ಪ್ರಾರ್ಥಿಸಿದರು ಪ್ರಾರ್ಥನಾ ಗೋಪುರದಲ್ಲಿ.
in the prayer tower. And from that day,
ಮತ್ತು ಅಂದಿನಿಂದ
a divine peace filled his heart.
ದೈವಿಕ ಸಮಾಧಾನ ಅವನ ಹೃದಯದಲ್ಲಿ ತುಂಬಿಕೊಂಡಿತು.
Miraculously, all his addictions left him by the power of Jesus.
ಅದ್ಭುತಕರವಾಗಿ ಯೇಸುವಿನ ಸಾಮರ್ಥ್ಯದಿಂದ ಅವನಿಗಿರುವ ಎಲ್ಲ ಚಟಗಳು ಬಿಟ್ಟು ಹೋದವು.
He became a new man.
ಅವನು ಹೊಸ ವ್ಯಕ್ತಿಯಾದನು
And he started involving in his business again.
ಮತ್ತೆ ತನ್ನ ವ್ಯಾಪಾರದಲ್ಲಿ ಭಾಗವಹಿಸುವುದಕ್ಕೆ ಪ್ರಾರಂಭಿಸಿದನು.
He was buying machines and selling it.
ಅವನು ಯಂತ್ರಗಳನ್ನು ಖರೀದಿಸಿ ಮಾರುತ್ತಿದ್ದನು.
But then at that point of time, those who had bought the machines from him had not paid the money.
ಆದರೆ ಆ ಸಮಯದಲ್ಲಿ ಅವನಿಂದ ಯಂತ್ರಗಳನ್ನು ಖರೀದಿಸಿದ ಜನರು ಅವನಿಗೆ ಹಣವನ್ನು ಕೊಟ್ಟಿರಲಿಲ್ಲ.
He had a lot of debt.
ಅವನಿಗೆ ಬಹಳ ಸಾಲವಿತ್ತು.
But then at that time, he also had a desire that he should serve the Lord, serve Jesus.
ಆದರೆ ಅದೇ ಸಮಯದಲ್ಲಿ ಯೇಸುವಿನ ಸೇವೆ ಮಾಡಬೇಕೆಂಬ ಆಸಕ್ತಿ ಕೂಡ ಇತ್ತು.
One side debt,
ಒಂದು ಕಡೆ ಸಾಲ,
on the other side, he longed to serve Jesus.
ಇನ್ನೊಂದು ಕಡೆ ಯೇಸುವಿನ ಸೇವೆ ಮಾಡಬೇಕೆಂದರು.
And a Jesus Calls meeting was being held in his town.
ಅವನ ನಗರದಲ್ಲಿ ಯೇಸು ಕರೆಯುತ್ತಾನೆ ಕೂಟ ಏರ್ಪಡಿಸಲಾಗಿತ್ತು.
As he came there,
ಅಲ್ಲಿ ಅವನು ಬಂದಾಗ, ನಾನು ಪ್ರಸಂಗ ಮಾಡುತ್ತಿದ್ದಾಗ,
and I was preaching, suddenly I had called his name amidst the thousands of people who had gathered there.
ತಕ್ಷಣವಾಗಿ ಸಾವಿರಾರು ಜನರ ಮಧ್ಯದಲ್ಲಿ ನಾನು ಅವನ ಹೆಸರು ಹಿಡಿದು ಕರೆದೇನು.
I said, Mahendran,
ನಾನು ಹೇಳಿದೆ, ಮಹೇಂದ್ರನ್,
you are confused about several things
ನೀನು ಅನೇಕ ವಿಷಯಗಳಲ್ಲಿ ಗೊಂದಲದಲ್ಲಿದ್ದೀಯಾ.
and you do not know which direction to go.
ಯಾವ ಮಾರ್ಗದಲ್ಲಿ ಹೋಗಬೇಕು ಎಂದು ನಿನಗೆ ಗೊತ್ತಿಲ್ಲ.
Everything is dark.
ಎಲ್ಲವೂ ನಿನಗೆ ಕತ್ತಲಾಗಿದೆ.
And you say, how can I live in this world?
ಈ ಲೋಕದಲ್ಲಿ ಹೇಗೆ ಜೀವಿಸಲಿ ಎಂದು ಅಂದುಕೊಳ್ಳುತ್ತಿದ್ದಿ.
But God's hand is coming upon you to reward you.
ಆದರೆ ನಿನಗೆ ಪ್ರತಿಫಲ ಕೊಡುವುದಕ್ಕಾಗಿ ದೇವರ ಹಸ್ತ ನಿನ್ನ ಮೇಲೆ ಬರುತ್ತಿದೆ.
God is opening a new door for you.
ನಿನಗಾಗಿ ದೇವರು ಹೊಸ ಬಾಗಿಲನ್ನು ತೆರೆಯುತ್ತಿದ್ದಾನೆ.
And a great peace filled his heart when he heard this prophecy.
ಅವನು ಈ ಪ್ರವಾದನೆ ಕೇಳಿದಾಗ ದೊಡ್ಡ ಸಮಾಧಾನ ಹೃದಯದಲ್ಲಿ ತುಂಬಿತ್ತು ಮತ್ತು ದೇವರು ಉತ್ತರಿಸಿದರು.
And God answered. In four months' time, all the money came back to him.
ನಾಲ್ಕು ತಿಂಗಳ ಕಾಲಾವಧಿಯಲ್ಲಿ ಅವರ ಎಲ್ಲ ಹಣವು ತಿರುಗಿ ಬಂದಿತ್ತು.
He could pay back all the money that he owed others.
ಅವನು ತೆಗೆದುಕೊಂಡಿದ್ದಂಥ ಎಲ್ಲ ಹಣವನ್ನು ಹಿಂತಿರುಗಿಸಿದನು.
He came out of debt.
ಸಾಲದಿಂದ ಹೊರಗೆ ಬಂದನು.
Today he is serving the Lord.
ಇಂದು ಕರ್ತನ ಸೇವೆ ಮಾಡುತ್ತಿದ್ದಾರೆ.
God will do that for you.
ಕರ್ತನು ನಿಮಗಾಗಿಯೂ ಕೂಡ ಅದನ್ನು ಮಾಡುವನು.
He'll make you a watered garden.
ನಿಮ್ಮನ್ನು ತಂಪಾದ ತೋಟವನ್ನಾಗಿ ಆತನು ಮಾರ್ಪಡಿಸುವನು.
No more dryness.
ಇನ್ನು ಮುಂದೆ ಒಣಗುವಿಕೆ ಇರುವುದಿಲ್ಲ.
Jesus loves you.
ಯೇಸು ನಿಮ್ಮನ್ನು ಪ್ರೀತಿಸುತ್ತಾರೆ.
He is the life.
ಆತನೇ ಜೀವವಾಗಿದ್ದಾನೆ.
He is the everlasting life.
ಆತನೇ ನಿತ್ಯ ಜೀವವಾಗಿದ್ದಾನೆ.
He'll make you live.
ನೀವು ಜೀವಿಸುವಂತೆ ಮಾಡುವನು.
Come, let's pray in the name of Jesus.
ಬನ್ನಿರಿ, ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸೋಣ.
Lord Jesus, look at the dryness in the life of thy children.
ಕರ್ತನಾದ ಯೇಸುವೆ, ನಿನ್ನ ಮಕ್ಕಳ ಜೀವಿತದಲ್ಲಿರುವ ಒಣಗುವಿಕೆಯನ್ನು ನೋಡು.
The dryness may be there because they are not able to feel your presence.
ಅವರು ನಿನ್ನ ಪ್ರಸನ್ನತೆ ನೋಡದೆ ಇರುವುದಕ್ಕಾಗಿ ಆ ಒಣಗುವಿಕೆ ಇದ್ದಿರಬಹುದು.
Maybe they are not able to pray.
ಅವರು ಪ್ರಾರ್ಥನೆ ಮಾಡುವುದಕ್ಕೆ ಆಗುತ್ತಿರಲಿಲ್ಲವೇನೋ.
Maybe they are not able to hear your voice.
ನಿನ್ನ ಸ್ವರ ಕೇಳುವುದಕ್ಕೆ ಅವರಿಂದ ಆಗುತ್ತಿಲ್ಲ.
And fear has gripped their spirit.
ಅವರ ಆತ್ಮದಲ್ಲಿ ಭಯವು ತುಂಬಿಕೊಂಡಿದೆ.
Remember them, Lord.
ಕರ್ತನೆ, ಅವರನ್ನು ನೆನಪು ಮಾಡಿಕೋ, ಅವರನ್ನು ಸ್ಮರಿಸಿಕೋ.
Remember them. Now come to them.
ಈಗ ಅವರ ಬಳಿಗೆ ಬಾ.
Embrace them.
ಅವರನ್ನು ಅಪ್ಪಿಕೋ.
Fill them with thy Holy Spirit.
ನಿನ್ನ ಪರಿಶುದ್ಧಾತ್ಮನಿಂದ ಅವರನ್ನು ತುಂಬು.
Fill them with your presence now, Lord Jesus.
ನನ್ನ ಕರ್ತನಾದ ಯೇಸುವೇ, ನಿನ್ನ ಪ್ರಸನ್ನತೆಯಿಂದ ತುಂಬು.
Let every sorrow, fear, and anxiety leave their spirits in Jesus' name.
ಯೇಸುವಿನ ನಾಮದಲ್ಲಿ ಎಲ್ಲ ದುಃಖ, ಭಯ, ಚಿಂತೆ ಅವರ ಆತ್ಮವನ್ನು ಬಿಟ್ಟು ಹೋಗಲಿ.
Let the joy of the Holy Spirit fill them.
ಪವಿತ್ರಾತ್ಮನ ಆನಂದದಿಂದ ತುಂಬಲ್ಪಡಲಿ.
Father, if there is anyone who is addicted to evil habits,
ತಂದೆಯೇ, ಯಾರಾದರೂ ಕೆಟ್ಟ ಚಟಗಳಿಗೆ ದಾಸರಾಗಿದ್ದರೆ
let it come out of their spirits in Jesus' name.
ಅವು ಅವರ ಆತ್ಮಗಳಿಂದ ಯೇಸುವಿನ ನಾಮದಲ್ಲಿ ಹೊರಗೆ ಬರಲಿ.
You addictions, come out.
ಎಲ್ಲ ಚಟಗಳು ಹೊರಗೆ ಬರಲಿ.
Be delivered in Jesus' name.
ಯೇಸುವಿನ ನಾಮದಲ್ಲಿ ಬಿಡುಗಡೆಯಾಗಲಿ, ಹೊರಗೆ ಬರಲಿ.
Come out. Stop working in their spirits.
ಅವರ ಆತ್ಮದಲ್ಲಿ ಕಾರ್ಯ ಮಾಡುವುದು ನಿಲ್ಲಲಿ.
Let them be free, Lord, from now on.
ಕರ್ತನೆ, ಅವರು ಸ್ವತಂತ್ರರಾಗಲಿ ಇಂದಿನಿಂದ.
And also, Lord, help them to pay back their debts.
ಮತ್ತು ಕರ್ತನೆ, ಅವರ ಎಲ್ಲ ಸಾಲ ಮರುಪಾವತಿ ಮಾಡುವುದಕ್ಕೆ ಸಹಾಯ ಮಾಡು.
Let the money come to them in Jesus' name.
ಯೇಸುವಿನ ನಾಮದಲ್ಲಿ ಅವರಿಗೆ ಹಣ ಒದಗಿ ಬರಲಿ.
Master, give them the money back.
ಕರ್ತನೆ, ತಿರುಗಿ ಅವರಿಗೆ ಹಣ ಒದಗಿಸಿಕೊಡು.
Wherever it has to come from, let it come to them in Jesus' name.
ಎಲ್ಲಿಂದ ಬರಬೇಕಾಗಿದೆಯೋ ಅದು ಯೇಸುವಿನ ನಾಮದಲ್ಲಿ ಅವರಿಗಾಗಿ ಬರಲಿ.
I bind every evil power
ಎಲ್ಲ ದುಷ್ಟ ಶಕ್ತಿಯನ್ನು ನಾನು ಬಂಧಿಸುತ್ತೇನೆ.
and I release them in Jesus' name.
ನಾನು ಯೇಸುವಿನ ನಾಮದಲ್ಲಿ ಬಿಡುಗಡೆ ಮಾಡುತ್ತೇನೆ.
Master, I pray now
ತಂದೆಯೇ, ಈಗ ನಾನು ಪ್ರಾರ್ಥಿಸುತ್ತೇನೆ,
that you will use everyone who wants to be used by you.
ನಿನ್ನಿಂದ ಉಪಯೋಗವಾಗಬೇಕೆನ್ನುವವರನ್ನು ಕರ್ತನೆ ನೀನು ಅವರಿಗೆ ಉಪಯೋಗ ಮಾಡು.
Do miracles through them, Lord.
ಕರ್ತನೆ, ಅವರ ಮೂಲಕ ಅದ್ಭುತ ಮಾಡು.
Honor them, answer them, and use them to bless others.
ಅವರನ್ನು ಸನ್ಮಾನಿಸು, ಅವರಿಗೆ ಉತ್ತರಿಸು. ಬೇರೆಯವರಿಗೆ ಆಶೀರ್ವಾದ ಮಾಡುವುದಕ್ಕಾಗಿ ಅವರನ್ನು ಉಪಯೋಗ ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. My friend, as this young brother became a young partner with Jesus Calls,
ನನ್ನ ಸ್ನೇಹಿತನೇ, ಈ ಯೌವನ ಸಹೋದರನು ಯೇಸು ಕರೆಯುತ್ತಾನೆ ಸೇವೆಯೊಂದಿಗೆ ಯುವ ಪಾಲುದಾರನಾಗಿರುವಾಗ
you too can enroll in the Young Partners Plan.
ನೀವು ಕೂಡ ಯುವ ಪಾಲುದಾರರಾಗಿ ಸೇರಿಕೊಳ್ಳಬಹುದು.
Here's how you can become a young partner.
ಈ ರೀತಿಯಾಗಿ ನೀವು ಯುವ ಪಾಲುದಾರರು ಆಗಬಹುದು.
It's from the time a child is born until they are married, they can enroll in this plan.
ಮಗು ಹುಟ್ಟಿದಂದಿನಿಂದ ಮದುವೆಯವರೆಗೆ ಈ ಯೋಜನೆಯಲ್ಲಿ ನೋಂದಾಯಿಸಿಕೊಳ್ಳಬಹುದು ಅಥವಾ ಸೇರಿಕೊಳ್ಳಬಹುದು.
Every day, prayer is offered for them in the prayer tower,
ಪ್ರಾರ್ಥನಾ ಗೋಪುರದಲ್ಲಿ ಪ್ರತಿದಿನ ಅವರಿಗಾಗಿ ಪ್ರಾರ್ಥನೆ ಮಾಡಲಾಗುತ್ತದೆ.
for God to protect them,
ಕರ್ತನು ಅವರನ್ನು ಕಾಪಾಡುವಂತೆ, ಜ್ಞಾನದಿಂದ ಆಶೀರ್ವದಿಸುವಂತೆ ಮತ್ತು ಜೀವಿತದಲ್ಲಿ ಅಭಿವೃದ್ಧಿ ಹೊಂದುವಂತೆ
bless them with wisdom, and make them prosper in life. And their contribution will be used to bring blessings to millions of people through Jesus Calls.
ಅವರ ದೇಣಿಗೆ ಯೇಸು ಕರೆಯುತ್ತಾನೆ ಮೂಲಕ ಲಕ್ಷಾಂತರ ಜನರಿಗೆ ಆಶೀರ್ವಾದ ತರುವುದಕ್ಕಾಗಿ ಉಪಯೋಗಿಸಲ್ಪಡುವುದು.
The Lord will take those blessings and bless the young partners.
ಕರ್ತನು ಆ ಆಶೀರ್ವಾದ ತೆಗೆದುಕೊಂಡು ಯೌವನ ಪಾಲುದಾರರನ್ನು ಆಶೀರ್ವದಿಸುವನು.
Here's how you can enroll in the Young Partners Plan.
ನೀವು ಈ ರೀತಿಯಾಗಿ ಯುವ ಪಾಲುದಾರರಾಗಬಹುದು.
ಮೇಲೂ ಯುವ ಪಾಲುದಾರರಾಗಿ ನೋಂದಾಯಿಸಿಕೊಳ್ಳಲು ಒಂಬತ್ತು ಎಂಟು ನಾಲ್ಕು ಸೊನ್ನೆ ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಏಳು ಏಳು ಎಂಬ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ. Y P P at Jesus calls dot O R G ಎಂಬ ಅಂತರ್ಜಾಲವನ್ನು ಸಂಪರ್ಕಿಸಿ. ತೆರೆಯಲ್ಲಿ ಕಾಣುವ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಅಥವಾ ನಮ್ಮ ಅಂತರ್ಜಾಲ W W W dot Jesus calls dot O R G ಎಂಬ ಅಂತರ್ಜಾಲವನ್ನು ಸಹ ಉಪಯೋಗಿಸಬಹುದು. ನಿಮ್ಮ ಮಕ್ಕಳ ಜೀವನದಲ್ಲಿ ಯೇಸುಕ್ರಿಸ್ತನಿಂದ ಉನ್ನತವಾದ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಇಂದೇ ಯುವ ಪಾಲುದಾರರ ಯೋಜನೆಯಲ್ಲಿ ಪಾಲುದಾರರಾಗಿ.